ಓಹೋ ಅಣ್ಣಯ್ಯ,
ಅಮ್ಮ ತಂಗಿ ಸುಭದ್ರ, ಅದು ಏನು ಚೆನ್ನಾಗಿ ಹೇಳಮ್ಮ.
ಹೇಳುವೆನು ಕೇಳು. ನ್ಯಾಯವೇ ಅಣ್ಣನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣನೇ. ಅಣ್ಣಯ್ಯ
ತಂಗಿ ಸುಭದ್ರ, ಅದು ಏನು ಚೆನ್ನಾಗಿ ಹೇಳಮ್ಮ.
ಚೆನ್ನಾಗಿ ಕೇಳು. ತವರು ಮನೆಯೋ ಎಂದು ನಂಬಿ ಬಂದೇನೋ ನಾನು. ಅಣ್ಣ ಬಲಭದ್ರ ಚೆನ್ನಾಗಿ ಕೇಳು.
ತಂಗಿ ಸುಭದ್ರ, ಅದೇನು ವಿಸ್ತಾರವಾಗಿ ಹೇಳಮ್ಮ.
ತವರು ಮನೆಯೋ ಎಂದು ನಂಬಿ ಬಂದೇನೋ ನಾನು, ಒಡ ಹುಟ್ಟಿದವನೆಂದು ಕೇಳಿದೆ ಮಗಳ ನಿಂದು. ಅಣ್ಣಯ್ಯ ಚೆನ್ನಾಗಿ ಕೇಳು.
ಅಮ್ಮ ಸುಭದ್ರ, ಅದೇನು ಚೆನ್ನಾಗಿ ಹೇಳು.
ಒಡ ಹುಟ್ಟಿದವನೆಂದು ಕೇಳಿದೆ ಮಗಳ ನಿಂದು, ನ್ಯಾಯವೇ ಅಣ್ಣನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣನೇ. ಅಣ್ಣ ಬಲಭದ್ರ,
ತಂಗಿ ಸುಭದ್ರ,
ತವರು ಮನೆಯವರು ಮಹಾಧನಿಕರು, ಮಗಳನ್ನು ಕೊಟ್ಟು ಮದುವೆ ಮಾಡುವರೆಂದು ನಿನ್ನನ್ನೇ ನಂಬಿಕೊಂಡು ನಿನ್ನಲ್ಲಿಗೆ ಬಂದಿರುವೆನು. ಅಣ್ಣಯ್ಯ, ಕೊಟ್ಟ ಮಾತನ್ನು ತಪ್ಪಬೇಡ, ನಿನ್ನ ತಂಗಿಯ ಮನಸ್ಸನ್ನು ನೋಯಿಸಬೇಡ.
ಸುಭದ್ರ,
ಸುಮ್ಮನೆ ಮಗಳನ್ನು ಕೊಡು ಅಣ್ಣ ರಾಜ ಅಗ್ರಗಣ್ಯ.
ಸುಭದ್ರ, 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 ಈ ಮರಳತನವನ್ನು ನೀನು ಇನ್ನೂ ಬಿಡಲಿಲ್ಲವೇ? ಸುಭದ್ರ,
ಬಲಭದ್ರ
ವನವಾಸದಲ್ಲೆರವನದ ಪಾಂಡವರ ಕೋಡ ಬೇಗತನ ಮಾಡುವುದ ಎನ್ನ ಮನಸ್ಸಿಗೆ ಸರಿಬಾರದು. ಸುಭದ್ರ, ನರಿಯು ಸ್ವರ್ಗಲೋಕವನ್ನು ಬಯಸಿದಂತೆ ನೀನು ನನ್ನ ಮಗಳನ್ನು ಬಯಸಿದೀಯಾ?
ಅಣ್ಣಯ್ಯ,
ಛೀ ಮೂರ್ಖಳೇ! ಗಿಳೆಯ ಪಂಜರದೊಳಗೆ ಕಾಗೆಯ ಮರೆಯನ್ನ ಬೆಟ್ಟರೆ ಅದು ಪರಿಶೋಭಿಸುವಿದೆ. ಈ ಭ್ರಾಂತಿಯನ್ನು ಬೆಟ್ಟ ನಿನ್ನ ಮನೆ ನಿನ್ನ ಮಗನನ್ನು ನನ್ನ ಮನೆಯಲ್ಲೇ ಇಷ್ಟ ದಿನಗಳ ಕಾಲ ಇರಿಸಿಕೊಂಡು ಅನ್ನ ವಸ್ತ್ರಗಳನ್ನಿಟ್ಟು ಪೋಷಿಸಿರುವುದೇ ತಪ್ಪಾಯಿತು.
ಸುಭದ್ರ, ಸಾರಿ ಸಾರಿಗೆ ಮಗಳನ್ನು ಕೊಡೋ ಕೊಡೋ ಎಂದು ಕೇಳುವುದಕ್ಕೆ ನಿನಗೆ ಸ್ವಲ್ಪವಾದರೂ ನಾಚಿಕೆ ಇಲ್ಲವೇ?
ಬಲಭದ್ರ,
ಸುಮ್ಮನೆ ಆಚೆಗೆ ನಡೆಯೇ ಭ್ರಷ್ಟ ಮುಂಡೆ.
ಅಣ್ಣಯ್ಯ,
ತಂಗಿ ಸುಭದ್ರ,
ಮನೆಯಲ್ಲಿ ಸಹೋದರಳಿಯರೆನ್ನಲಾಗಿ ಕಡೆಯ ಕೊಡುವುದು ನ್ಯಾಯವಾಗಿ ತೋರುವುದೇ?
ಅದು ಯಾತಕ್ಕೆ ನ್ಯಾಯವಲ್ಲಮ್ಮ?
ಪಾರ್ಥನ ಸೋತನಿಗೆ ಮಗಳ ಕೊಡದೆ ನೀನು. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸುಭದ್ರ,
ಪಾರ್ಥನ ಸೋತನಿಗೆ ಮಗಳ ಕೊಡದೆ ನೀನು, ಕುರುಪನ ಮಗನಿಗೆ ಮಗಳ ಕೊಡುವಾರೇನು? ಅಣ್ಣಯ್ಯ, ಚೆನ್ನಾಗಿ ಕೇಳು.
ತಂಗಿ ಸುಭದ್ರ, ಅದು ಏನು ಚೆನ್ನಾಗಿ ಹೇಳಮ್ಮ.
ಕುರುಪನ ಮಗನಿಗೆ ಮಗಳ ಕೊಡುವಾರೇನು? ನ್ಯಾಯವೇ ಅಣ್ಣನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣನೇ. ಓಹೋ ಅಣ್ಣಯ್ಯ, ಪಾರ್ಥನ ಮಗನಿಗೆ ಮಗಳನ್ನು ಕೊಡದೆ ಆ ಕುರುಪನ ಮಗನಿಗೆ ಕೊಡುವೆನೆಂದು ಹೇಳಿದೆಯಲ್ಲ.
ತಂಗಿ ಸುಭದ್ರ, ಹೌದು ತಂಗಿ.
ನನ್ನ ಮಗನು ಕುರುಡನೇ, ಕುಂಟನೇ, ಕಿವುಡನೇ, ಮೂಕನೇ. ಇದು ನಿನಗೆ ನ್ಯಾಯವಾಗಿ ತೋರುವುದೇನೋ ಅಣ್ಣ ರಾಜಾಗ್ರಗಣ್ಯ?
ತಂಗಿ ಸುಭದ್ರ,
ಅಣ್ಣ ಬಲಭದ್ರ,
ಪದೇ ಪದೇ ಹುಡುಗಾಟದ ಮಾತುಗಳನ್ನಾಡಿ ಎನ್ನನ್ನು ಪರಿಹಾಸ್ಯ ಮಾಡುವೆಯಾ ಹೇಗೆ? ಮಗಳನ್ನ ಕೊಡೆಯನ್ನ ವಸತ್ತೆಯನ್ನ ಎತ್ತಬೇಡ. ನೀನು ಎಷ್ಟು ಕೇಡ ಮಾತುಗಳನ್ನಾಡಿದರ ಒಡವಟ್ಟದವಳೆಂಬ ಕಾರಣಕ್ಕೆ ಸುಮ್ಮನಿದ್ದೆ. ಏನ್ನೊಮ್ಮೆ ಈ ಸುದ್ದಿಯನ್ನು ಎತ್ತಿದರೆ ನಿನ್ನ ಬಾಯಿ ಬಾಯಿಗೆ ಬಡಿಯುವೆನು ನೋಡು ಮೂರ್ಖಳೇ. ಥೋ, ಆಚೆಗೆ ನಡೆಯ ನಿಚ್ಚಳೆ.
ಎಲ್ಲೋ ದುರ್ಮಾರ್ಗನೇ, ಮೊದಲು ಏತಕ್ಕಾಗಿ ನನಗೆ ಮಾತನ್ನು ಕೊಟ್ಟೆ?
ಏ ದುರ್ಮಾರ್ಗಳೇ, ನಿನ್ನ ಸಂತೋಷಕ್ಕಾಗಿ ಸುಮ್ಮನೆ ಮಾತು ಕೊಟ್ಟಿದ್ದೆ ಸುಭದ್ರ.
ಕೈಯೊಳು ಕೈ ಹಾಕಿ ಭಾಷೆ ಕೊಟ್ಟಿರುವೆಯಲ್ಲ.
ಕೊಟ್ಟರೆ ಏನಾಯಿತು ಸುಭದ್ರ?
ಕೈಯೊಳು ಕೈ ಹಾಕಿ ಭಾಷೆ ಕೊಟ್ಟಿಹೆ ನೀನು. ಎಲ್ಲೋ ಅದಮನೆ, ಚೆನ್ನಾಗಿ ಕೇಳು.
ಏ ಅದಮಳೆ,
ಕೈಯೊಳು ಕೈ ಹಾಕಿ ಭಾಷೆ ಕೊಟ್ಟಿಹೆ ನೀನು, ವಚನ ಭ್ರಷ್ಟನೋ ನೀನು, ಬಾಳಿ ಫಲವಿನ್ನೇನು? ಎಲ್ಲೋ ಅದಮನೆ, ಚೆನ್ನಾಗಿ ಕೇಳು.
ಏ ಅದಮಳೆ, ಅದೇನು ಚೆನ್ನಾಗಿ ಹೇಳು.
ವಚನ ಭ್ರಷ್ಟನೋ ನೀನು, ಬಾಳಿ ಫಲವಿನ್ನೇನು, ನ್ಯಾಯವೇ ಅಣ್ಣಾನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣಾನೇ. ಅಯ್ಯೋ ಎಲ್ಲೋ ದುರ್ಮಾರ್ಗ, ಎಲ್ಲೋ ಪಾಪಾತ್ಮ,
ಏ ಪಾಪಾತ್ಮಳೇ,
ತುಂಬಿದ ಸಭೆಯೊಳಗೆ ಎನ್ನ ಕೈಯೊಳು ಕೈ ಹಾಕಿ ಭಾಷೆ ಕೊಟ್ಟಿರುವೆಯಲ್ಲ.
ಸುಮ್ಮನೆ ನೀನು ಮನನೊಂದುಕೊಳ್ಳಬಾರದೆಂಬ ಕಾರಣಕ್ಕೆ ಕೊಟ್ಟಿದ್ದೆ ತಂಗಿ.
ಎಲ್ಲೋ ವಚನ ಭ್ರಷ್ಟ, ಎಲ್ಲೋ ಮೋಸಗಾರ, ನಿನ್ನಂಥ ವಚನ ಭ್ರಷ್ಟನನ್ನು ನಾನು ಎಲ್ಲಿಯೂ ನೋಡಲಿಲ್ಲ.
ಏ ವಚನ ಭ್ರಷ್ಟಳೇ, ಏ ಮೂರ್ಖಳೇ, ಅಹೇ ಸುಭದ್ರ,
ಕಂಡೇನೋ ಭ್ರಷ್ಟ,
ಮೊದಲ ಕೌರವನನ್ನ ಮದುವೆ ಮಾಡಿಕೊಳ್ಳವನೆಂದ ನನಗೆ ಮಾತು ಕೊಟ್ಟ ಕಳ್ಳಿಯಂತೆ ಅರ್ಜುನನಿಂದ ಯಾತಕ್ಕೆ ಎದ್ದು ಹೋಗಿದ್ದೆ?
ಈ ವಿಚಾರ ನಿನಗೆ ಮೊದಲೇ ತಿಳಿದಿರಲಿಲ್ಲವೇ?
ಮೊದಲೇ ನನಗೆ ಗೊತ್ತಿದ್ದರೆ ಆ ಅರ್ಜುನನನ್ನು ಅಲ್ಲೇ ಶಿರಚ್ಛೇದನ ಮಾಡಿಬಿಡುತ್ತಿದ್ದೆ.
ಎದ್ದು ಹೋದವಳ ಮಗನಿಗೆ ಕೊಡುವೆನೆಂದು ಹೇತಕ್ಕಾಗಿ ಮಾತು ಕೊಟ್ಟೆ.
ನೀನು ಮನನೊಂದುಕೊಳ್ಳಬಾರದೆಂಬ ಕಾರಣಕ್ಕೆ ಕೊಟ್ಟೆ ಸುಭದ್ರ.
ಥೂ ಪಾಪಾತ್ಮನೇ, ಎಲ್ಲೋ ಬಲಭದ್ರ,
ಅಹೇ ಸುಭದ್ರ, ಬಳಿ ಬಳಿರೇ ಎಲೈ ಸಾರಥಿ, ಈ ಸುಭದ್ರೆಯ ಆಡಿದ ವಕ್ರದ ನುಡಿಗಳನ್ನು ಕೇಳಿದೆಯಾ? ತಂಡ ತಂಡದೆ ಪರಿಶೋಭಿಸುವ ಪಂಡಿತರ ಮಂಡಲದಲ್ಲೇ ಅನ್ನಂ ಬಂಡು ಮಾಡಿ ವಚನ ಭ್ರಷ್ಟ ಮೋಸಗಾರನೆಂದು ದುರ್ಭಾಷೆಗಳನ್ನು ಆಡಿದಳು.
ಹೌದು ದೇವ.
ಎಲ್ಲ ಸಾರಥಿ ಬಳಿರೇ, ಎಂಥ ಕಠೋರ ವಾಕ್ಯಗಳನ್ನು ನಾನು ಕೇಳಲಾರೆನು.
ಭೂಪತಿ. ಹಾ
ಮತಿಯುತಳಾದ ಸುಭದ್ರೆಗೆ ಅಡ್ಡವಾಗಿ ನರರೇ ಬರಲಿ ದೇವತರೇ ಬರಲಿ, ಯಾರು ಬಂದರು ಈ ವಿಷಯದಲ್ಲಿ ನಾನು ಕೇಳಲಾರೆ.
ಹಾ ಹೌದು ದೇವ.
ಎಲ್ಲ ಸಾರಥಿ, ಏ ಅಧಮಳನ್ನ ಬಿಡದ ಜರ್ಜರನೆ ಹೇಳದ ಓರವರಕ್ಕೆ ನೂಕು.
ಭೂಪತಿ. ಹಾ
ರೈ ಮೂರ್ಖಳೇ, ನೀನು ನನ್ನ ಮನೆಯಲ್ಲಿ ಇರಲಿಕ್ಕೆ ಯೋಗ್ಯಳಲ್ಲ.
ಎಲ್ಲೋ ಮೂರ್ಖನೇ,
ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಆಚೆಗೆ ನಡಿಯೇ ಭ್ರಷ್ಟ ಮುಂಡೆ. ದುರ್ಮಾರ್ಗಳೇ, ಏ ಅಧಮಳೆ,
ಎಲ್ಲೋ ಅಧಮನೇ, ಆಲಿಸು ಪ್ರಿಯ, ಆಲಿಸು ಪ್ರಿಯ. ಎಲ್ಲೋ ಮೂರ್ಖನೇ, ಎನ್ನನ್ನು ಕರಪಿಡದೆ ಎಳೆವಿಯ.
ಏ ಮೂರ್ಖಳೇ, ಸಹಜವಾಗಿ ಹೇಳುವನು.
ಎಲ್ಲೋ ಅಧಮನೇ, ತಂಗಿ ಎಂಬ ಅಂತಃಕರಣವು ನಿನಗೆ ಸ್ವಲ್ಪವಾದರೆ ಇಲ್ಲವೇ?
ಏ ಅಧಮಳೆ, ಅಣ್ಣನೆಂಬ ಅಂತಃಕರಣ ನಿನಗೆ ತಕ್ಕೆ ಇಲ್ಲ.
ನೀನು ಏತಕ್ಕಾಗಿ ಮಾತು ಕೊಟ್ಟೆ?
ನಾನು ಸುಮ್ಮನೆ ನಿನ್ನ ಮನ ನೋಯಿಸಬಾರದೆಂಬ ಕಾರಣಕ್ಕೆ ಸುಮ್ಮನೆ ಮಾತು ಕೊಟ್ಟೆ.
ಥೂ ಪಾಪಾತ್ಮನೇ,
ಥೋ ಮರ್ಕಳೆ, ಎಂಥ ಮಾತನ್ನಾಡಿದೆ?
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಆಲಿಸು ಅಣ್ಣ ತಂಗಿಯ ನುಡಿಯ, ಆಲಿಸು ಅಣ್ಣ ತಂಗಿಯ ನುಡಿಯ, ಎಷ್ಟು ಬೇಡಿದರು ನಿರ್ದಯನಾದೆಯ, ಎಷ್ಟು ಬೇಡಿದರು ನಿರ್ದಯನಾದೆಯ, ಆಲಿಸು ಅಣ್ಣ ತಂಗಿಯ ನುಡಿಯ. ಎಲ್ಲೋ ಬಣ್ಣನೆ,
ಏ ಬಂಡನೆ,
ಎಲ್ಲೋ ಬಂಡನೆ, ನಿನ್ನ ಮಗಳನ್ನು ಕೊಟ್ಟರೂ ನಾವು ಮಾಡಿಕೊಳ್ಳುವುದಿಲ್ಲ.
ಏ ಮಗಳೇ, ಯಾರು ಕೊಡುವರ ಬಾಯೆಂದು ನಿನ್ನನ್ನು ಕರೆದಿಲ್ಲವಲ್ಲ ಸುಭದ್ರ.
ಈ ಮನೆಯಲ್ಲಿ ನಿಂತು ನೀರು ಕುಡಿಯುವುದಿಲ್ಲ.
ನೀರು ಕುಡಿಯಲು ಬಾಯೆಂದು ನಾನು ನಿನ್ನನ್ನು ಕರೆದಿಲ್ಲವಲ್ಲ.
ನಿನ್ನಯ ಮಗಳನ್ನು ಕೊಟ್ಟರು ಅಲ್ಲೇನೋ. ಎಲ್ಲೋ ಅದಮನೆ, ಚೆನ್ನಾಗಿ ಕೇಳು.
ಏ ಮಗಳೇ, ಅದೇನು ಚೆನ್ನಾಗಿ ಹೇಳು.
ತಂಗಿಯ ನೋಡಿಯ, ತಂಗಿಯ ನೋಡಿಯ, ತಂಗಿಯ ನೋಡಿಯ. ಎಲ್ಲೋ ದುರ್ಮಾರ್ಗ, ಎಲ್ಲೋ ಪಾಪಾತ್ಮ,
ಎಲೈ ದುರ್ಮಾರ್ಗಳೇ,
ತುಂಬಿದ ಸಭೆಯೊಳಗೆ ಬಾಯಿಗೆ ಬಂದಂತೆ ಮಾತನಾಡುವಿಯ,
ಸಹಜವಾಗಿ ಮಾತನಾಡುವೆನು,
ಎನ್ನ ಕರಪಿಡಿದು ಎಳೆವಿಯ.
ಸಹಜವಾಗಿ ಹೇಳುವೆನು ಸುಭದ್ರ.
ಎಲ್ಲೋ ಅದಮನೆ, ನಿನ್ನ ಮಗಳನ್ನು ಕೊಟ್ಟರೂ ನಾವು ಮಾಡಿಕೊಳ್ಳುವುದಿಲ್ಲ.
ಏ ಅದಮಳೆ, ನಾನು ಇಲ್ಲಿ ನಾನು ಕೊಡಲಿಕ್ಕೆ ಬಾಯೆಂದು ನಿನ್ನನ್ನು ಕರೆದಿಲ್ಲವಲ್ಲ.
ಈ ಮನೆಯಲ್ಲಿ ನಿಂತು ನೀರು ಕುಡಿಯುವುದಿಲ್ಲ.
ನೀನು ನನ್ನ ಮನೆಯಲ್ಲಿ ಯಾತಕ್ಕೆ ಇದ್ದೆ ಸುಭದ್ರ?
ಸು ನನ್ನ ಶಾಪ ನಿನಗೆ ತಟ್ಟಲೋ ಭ್ರಷ್ಟ, ಪರಮ ಪಾಪಿಷ್ಟ.
ಥೂ ಪಾಪಿಷ್ಟಳಾದ ಸುಭದ್ರ,
ಎಲ್ಲೋ ಬಲಭದ್ರ,
ಕನ್ಯೆ ಕೊಡಲೆಲ್ಲವೆಂದ ಸಂಕಟದಿಂದ ಬಾಯಿಗೆ ಬಂದಂತೆ ಬೈದ ಈ ಸಭದವರ ಮಂದೆಯನ್ನ ಮಾನ ನಷ್ಟ ಮಾಡಿ ಸಿಟ್ಟು ತೀರಿಸಿಕೊಂಡೆಯಲ್ಲ.
ಸಹಜವಾಗಿ
ಈ ಸಮಯದಿ ಬಹುವೀನವಾಗಿ ನೀನು ಎನ್ನ ಕೈ ಬಿಡು ಎಂದರು ನಾನಿನ್ನ ಬಿಡುವುದಿಲ್ಲ. ಸುಮ್ಮನೆ ಬಾಯಿ ಮುಚ್ಚಿಗೋ ನೋಡು, ನಿನ್ನನ್ನು ಜರ್ಜರ ಎಳೆದು ಊರ ಹೊರಕ್ಕೆ ನೂಕುವೆನು ಭ್ರಷ್ಟಳೆ, ಪರಮ ಪಾಪಿಷ್ಟಳೆ.
ಎಲ್ಲೋ ಅದಮನೆ, ನನ್ನನ್ನು ನಡಿ ನಡಿ ಎಂದು ನೂಕುವಿಯ, ನಡಿ ನಡಿ ಎಂದು ನೂಕುವೆಯೇನೋ.
ಏ ಅದಮಳೆ, ಸಹಜವಾಗಿ ನೂಕುವೇನು.
ಎಲ್ಲೋ ಅದಮನೆ, ಚೆನ್ನಾಗಿ ಕೇಳು.
ಏ ಅದಮಳೆ, ಅದೇನ್ ಚೆನ್ನಾಗಿ ಹೇಳು.
ನಡಿ ನಡಿ ಎಂದು ನೂಕುವೆಯೇನೋ, ಈ ಮನೆ ಅನ್ನವ ಮುಟ್ಟೆನೋ ನಾನು, ಈ ಮನೆ ಅನ್ನವ ಮುಟ್ಟೆನೋ ನಾನು. ಆಲಿಸು ಅಣ್ಣ ತಂಗಿಯ ನುಡಿಯ, ಆಲಿಸು ಅಣ್ಣ ತಂಗಿಯ ನುಡಿಯ, ತಂಗಿಯ ನುಡಿಯ, ತಂಗಿಯ ನುಡಿಯ. ಎಲ್ಲೋ ಬಂಡನೆ, ನನ್ನನ್ನು ನಡಿ ನಡಿ ಎಂದು ಕರಪಿಡಿದು ಎಳೆವಿಯ.
ಎಲೈ ಬಂಡಳೆ, ಸಹಜವಾಗಿ ಹೇಳುವೆನು ಸುಭದ್ರ.
ಎಲ್ಲೋ ಪಾಪಾತ್ಮನೇ, ನಿನ್ನ ಬಾಯಿ ಒಳಗೆ ಹುಳ ಬೀಳಲಿ,
ಏ ಪಾಪಾತ್ಮಳೇ, ಛೀ, ನಿನ್ನ ಗಂಡನ ಬಾಯಿಯಲ್ಲಿ ಒಳಬೀಳಲೆ, ನಿನ್ನ ಗಂಡನ ನಾಲಿಗೆ ಸೇದಿ ಹೋಗಲೇ.
ನಿನ್ನ ನಾಲಿಗೆ ಸೇದಿ ಹೋಗಲಿ, ನಿನ್ನ ಕೈಗೆ ರಣ ಹುಟ್ಟಲಿ,
ಎಂಥ ಮಾತನ್ನ ಆಡಿದೆ ಸುಭದ್ರ.
ನನ್ನ ಶಾಪ ನಿನಗೆ ತಟ್ಟಲೋ ಭ್ರಷ್ಟ, ಥೂ ಪರಮ ಪಾಪಿಷ್ಟ.
ನಿನ್ನ ಗಂಡ ನಿನ್ನ ಗಂಡನಿಗೆ ತಟ್ಟಲಿ ಸುಭದ್ರ.
ಏ ಸುಭದ್ರ, ನೀನು ಮನೆಯನ್ನು ಬಿಟ್ಟು ಹೋದರೆ ಎನ್ನ ಸಂಪತ್ತು ಏನು ಕಡಿಮೆಯಾಗುವುದಿಲ್ಲ.
ಎಲ್ಲೋ ಬಲಭದ್ರ, ಸಹಜವಾಗಿ ಆಗುವುದು.
ಈ ಹೊತ್ತಿಗೆ ಒಡ ಹೊಟ್ಟೆದವಳೆಂಬ ಮಮತೆಯನ್ನು ಬಿಟ್ಟು ಸೋದರಳಿಯನ ಮೇಲೆ ಕದನವನ್ನು ತೊಟ್ಟು ಮಗಳಂ ಲಕ್ಷಣನಿಗೆ ಕೊಟ್ಟು ನಾನು ಸಂತೋಷಪಟ್ಟು. ಸುಭದ್ರ, ಏ ಮೂರ್ಖಳೇ, ನಿನ್ನ ಮೇಲೆ ವೈರತ್ವ ತೊಟ್ಟು ನಿನ್ನನ್ನು ಮನೆ ನಿನ್ನನ್ನು ಮನಸ್ಸಿನಲ್ಲಿ ಮರೆತು ಬಿಟ್ಟು ನಿನಗೆ ಹೋಗಲಿಕ್ಕೆ ಅಪ್ಪಣೆಯನ್ನು ಕೊಟ್ಟು ನಮ್ಮ ಪಟ್ಟಣದಲ್ಲಿ ಇರಕೂಡದೆಂಬ ಒಂದು ಆಜ್ಞೆಯನ್ನು ಕೊಟ್ಟು.
ಎಲ್ಲೋ ಬಲಭದ್ರ, ಲೋ ಮೂರ್ಖನೇ,
ಏ ಸುಭದ್ರ, ಅಕಸ್ಮಾತಾಗಿ ನಮ್ಮ ಊರಿನಲ್ಲಿ ನಿಮ್ಮ ಸುಳಿವು ಕಂಡರೆ ಖಂಡಿತವಾಗಿ ನಿಮ್ಮ ಪ್ರಾಣ ಉಳಿಯುವುದಿಲ್ಲ, ಖಂಡಿತವಾಗಿ ನಿಮ್ಮ ಪ್ರಾಣ ಉಳಿಯುವುದಿಲ್ಲ ಮೂರ್ಖಳೇ. ಕಂಡೆಯ ಸಹೋದರಿ, ಇಡೀ ಇಡೀ ನಿನ್ನ ಗಂಡನ ಮನೆಯ ದಾರಿ ತವರ ಮನೆ ಎಂಬುದು ಮರಿ ಬಳಿರೆ ನೆನೆಸಬೇಡ ಜನ್ಮ ಜನ್ಮಕ್ಕೆ ಇನ್ನೊಂದು ಸಾರಿ.
ಎಲ್ಲೋ ಅದಮನೆ,
ಏ ಅಕಮಳೆ,
ನಿನಗೆ ಶಾಪವನ್ನು ಕೊಡುವೆನು.
ನಿನ್ನ ಶಾಪ ನನಗೆ ತಟ್ಟುವುದುಂಟೆ ಸುಭದ್ರ?
ನನ್ನ ಶಾಪ ನಿನಗೆ ತಟ್ಟುವುದು,
ಸಹಜವಾಗಿ ತಪ್ಪು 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 ತಟ್ಟುವುದಿಲ್ಲ.
ನಿನ್ನ ವಂಶವೇ ನಾಶವಾಗುವುದು.
ನಿನ್ನ ಗಂಡನ ವಂಶನಾಶವಾಗಿ ಹೋಗಲಿ.
ಶಾಪ ಹಿಡಿ ಕೊಡುವೆ ಪಾತ್ಮನೆ, ಶಾಪ ಎನ್ನಗಿವದು ದುರ್ಮಾರ್ಗನೆ ದುರ್ಮಾರ್ಗನೆ, ಶಾಪ ಹಿಡಿ ಕೊಡುವೆ ಪಾತ್ಮನೆ.
ಅಭಿಮನ್ಯು ರೆಡಿ ಮಾಡ್ರಿ, ಅಭಿಮನ್ಯು ಅಭಿಮನ್ಯು.
ಕುನ್ನಿದ ನವಯನ್ನ ಬಳಲಿಸಿದರೆ ಮುನ್ನ, ಇಲ್ಲೋ ಅದಮನೆ,
ಏ ಅದಮಳೆ, ನಿನ್ನ ಗಂಡನ ವಂಶ ಹಾಳಾಗಿ ಹೋಗಲಿ.
ಕುನ್ನಿದ ನವಯನ್ನ ಬಳಲಿಸಿದರೆ ಮುನ್ನ, ಮುಕ್ಕಣ್ಣ ಕಣ್ಣೋಳು ಮಣ್ಣು ತಲ್ಲಲಿ ಮೋಡ, ಮುಕ್ಕಣ್ಣ ನಿನ್ನ ಕಣ್ಣೋಳು ಮಣ್ಣು ಪಾತ್ಮನೆ, ಪಾಪ ಎನ್ನಗಿವದು ದುರ್ಮಾರ್ಗನೆ ದುರ್ಮಾರ್ಗನೆ, ಶಾಪ ಹಿಡಿ ಕೊಡುವೆ ಪಾತ್ಮನೆ. ಎಲ್ಲೋ ಬಂಡನೆ,
ಲೈ ಪಾಪಿಷ್ಟಳೇ,
ನಿನ್ನ ಬಾಯಿ ಒಳಗೆ ಹುಳ ಬೀಳಲಿ,
ಅಹೇ ಸುಭದ್ರ, ಉಣ್ಣಲಿಕ್ಕೆ ಹೊಟ್ಟೆಗೆ ಅನ್ನವಿಲ್ಲದೆ ಕುಟ್ಟಿದ ನೆಲ್ಲೊಟ್ಟನ್ನು ತೆಂದ ಕಾಲವನ್ನು ಕಳೆಯುವ ಆ ಅಭಿಮಾನ್ಯುವಿಗೆ ನನ್ನ ಮಗಳನ್ನು ನಾನು ಸರ್ವತವಾಗಿ ಕೊಡುವುದಿಲ್ಲ.
ನನ್ನ ಶಾಪ ನಿನಗೆ ತಟ್ಟಲಿ,
ನಿನ್ನ ಶಾಪ ನನಗೆ ತಟ್ಟುವುದುಂಟೆ?
ನಿನ್ನ ವಂಶವೇ ನಾಶವಾಗಲಿ.
ನಿನ್ನ ಗಂಡನ ವಂಶ ಹಾಳಾಗಿ ಹೋಗಲೇ ಭ್ರಷ್ಟ ಮುಂಡೆ.
ಕಂಡೇನ ಭ್ರಷ್ಟ ಪರಮ ಪಾಪಿಷ್ಟ.
ಯಮ್ಮ, ಇಂಥ ಬಂಗದ ಮಗಳು ಏನ್ ಮಾಡಿದೆ ಹಂಗಮ್ಮ?
ಬಳಿ ಬಳಿರೇ ಲೈ ಸಾರಥೆ, ಈ ಭ್ರಷ್ಟ ಮುಂಡೆಗೆ ಎಷ್ಟು ಹೇಳಿದರೆ ಕೇಳದೆ ಮನೆಯನ್ನು ಬಿಟ್ಟು ಹೋಗಲಾರದೆ ಏನೇನೋ ವಟಗುಡುತ್ತಿರುವಳು.
ಬೇಬುದಿ. ಹಾ ಹೌದು ದೇವ.
ಇವಳ ಕೊತ್ತೆಗೆ ಎಮ್ಮ ಇಳದ ಜಾಗ್ರತೆ ಎಂದವರ ನೂಕು ಸಾರಥೆ, ಹೋಗತಿ ಜಾಗ್ರತೆ.
ಯಮ್ಮ, ಇಂಥ ಬಂಗದ ಮಗಳು ಏನ್ ಮಾಡ್ತಿ ಬಾ ತಗೋಲು.
ಇಲ್ಲೇ ಬಗಲಾಗ ಆಗ್ಲೂರ್ ಐತೆ, ಬೈಲೂರ್ ಐತೆ, ಬಂಗಾರ ಇದ್ದಂಗೆ ಹೆಣ್ಣು ನೋಡ್ರಿ ಇಲ್ಲಿ. ನಾನು ಇಸ್ಕೊಡ್ತೀನಿ, ಒಂದು ಎರಡು ಎಕರೆ ಹೊಲ ಕೊಡ್ತಾರ.
ಪಾಪಿಷ್ಟಳಾದ ಸುಭದ್ರ, ನಿನ್ನ ಹರಕೆ ಕೈಗೋಡಲೆಲ್ಲವೆಂದ ಉತ್ಕೃಷ್ಟವಾದ ಶೌರ್ಯವಂತೊಟ್ಟ ಎನ್ನ ಐಶ್ವರ್ಯ ಹಾಳಾಗಲೆಂದು ಶಾಪವನ್ನು ಕೊಡಬೇಯಲ್ಲ.
ಸಹಜವಾಗಿ
ನಿನ್ನ ಕೊಟ್ಟ ಶಾಪ ಎನಗೆ ತಟ್ಟುವುದುಂಟೆ?
ತಟ್ಟುವುದು.
ನಿನಗೆ ನಾನೆಷ್ಟು ಬೈದರೂ ನಿನಗೆ ನಾಚಿಕೆ ಇಲ್ಲ. ಸುಮ್ಮನೆ ಆಚೆಗೆ ನಡಿಯೇ ಉತ್ತಮ.
ಇಲ್ಲೋ ಅದಮನೆ, ಬಂಡನೆ ಕೇಳೋ ನಿನ್ನ ಹೆಂಡತಿ ಹೇಳುತ್ತ, ಬಂಡನೆ ಕೇಳೋ ನಿನ್ನ ಹೆಂಡತಿ ಹೇಳುತ್ತ, ರಂಡೆಯಾಗಲಿ ಭೂಮಂಡಲದೊಳಗೆ, ರಂಡೆಯಾಗಲಿ ಭೂಮಂಡ ಪಾತ್ಮನೆ ತಪ ಎನ್ನಕಿವದು ದುರ್ಮಾರ್ಗನೆ ದುರ್ಮಾರ್ಗನೆ, ಶಾಪ ಹಿಡಿ ಕೊಡುವೆ ಪಾ ಪಾತ್ಮನೆ.
ಏ ಅದಮಳೆ, ಎಲೈ ಭ್ರಷ್ಟಮುಂಡೆ, ಶಶಿರೇಖೆಯನ್ನ ಕೊಡಲೆಲ್ಲವೆಂದ ಹೊಟ್ಟೆ ಕಿಚ್ಚಿನಿಂದ ಥೋ ಭ್ರಷ್ಟಳೆ, ಶಶಿರೇಖೆಯನ್ನ ಕೊಡಲೆಲ್ಲವೆಂದ ಹೊಟ್ಟೆ ಕಿಚ್ಚುಪಟ್ಟ ಶಶಿರೇಖೆಯನ್ನ ಮಾಡಿಕೊಂಡವರ ವಂಶ ನಾಶವಾಗಲೆಂದು ಶಾಪವನ್ನು ಕೊಡಬೇಲ್ಲ.
ಸಹಜವಾಗಿ
ಎಂಥ ದುರ್ಗುಣವಿರಲಿಕ್ಕೆ ನಿನ್ನ ಪತಿಭಾವ ಮೈದುರರೆಲ್ಲ ಐಶ್ವರ್ಯಹೀನರಾಗಿ ನಿಲ್ಲವದಕ್ಕೆ ನೆಲೆಯಿಲ್ಲದೆ ಅರಣ್ಯ ಮಾರ್ಗವನ್ನಿಡಿದು ಹಾಳಾಗಿ ಹೋಗಿರುವರು. ಲೈ ಮೂರ್ಖಳೇ, ಇನ್ನ ನೀನು ನನ್ನ ಮನೆಯಲ್ಲಿ ಇರಲಿಕ್ಕೆ ಯೋಗ್ಯಳಲ್ಲ.
ಇಲೋ ಮೂರ್ಖನೇ,
ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಆಚೆಗೆ ನಡಿಯೇ ಹುಚ್ಚ ಮುಂಡೆ.
ಧರೆಯೊಳು ಮೆರೆಯುವ ಸಿತಶಿಲವಾಸನು,
ಅಭಿಮನ್ಯು
ಧರೆಯೊಳು ಮೆರೆಯುವ ಸಿತಶಿಲವಾಸನು, ಎಂದಿಗೂ ಮೆಚ್ಚನು ನಿನ್ನ ನಡತೆಯೇನೋ. ಎಲ್ಲೋ ಅದಮನೆ ಚೆನ್ನಾಗಿ ಕೇಳು, ಎಂದಿಗೂ ಮೆಚ್ಚನು ನಿನ್ನ ನಡತೆ, ಶಾಪ ಹಿಡಿ ಕೊಡುವೆ ಪಾ ಪಾತ್ಮನೆ, ತಪ ಎನ್ನಗಿ ವಧು ದುರ್ಮಾರ್ಗನೆ ದುರ್ಮಾರ್ಗನೆ, ಶಾಪ ಹಿಡಿ ಕೊಡುವೆ ಪಾ ಪಾತ್ಮನೆ.
ಏ ಅದಮಳೆ, ಅದೇನು ಚೆನ್ನಾಗಿ ಹೇಳು. ಬಳಿರೇ ಬಳಿ ಬಳಿರೇ ಎಲೈ ಸಾರಥಿ, ಈ ದರಿದ್ರರಾದ ತಾಯಿ ಮಗರನ್ನು ನನ್ನ ಮನೆಯಿಂದ ಈಗಲೇ ಆಚೆಗೆ ನೋಕ ಬಂದವನಾಗು ಸಾರಥಿ. ಓಡಿಸಾತಿ ಜಾಗ್ರತೆ.
ಅಭಿಮನ್ಯು ಅಭಿಮನ್ಯು ಅಭಿಮಾನ್ಯು ಅಭಿಮಾನ್ಯು ಬಾಬಾ ಬಾಬಾ.
ಅಹೋ ಮಾತೆ, ಈ ದಿನ ನನಗೆ ಬಹಳ ಹಸಿವಾಗುತ್ತಿದೆ. ಆಟದ ತವಕದಿಂದ ಬಿಸಿಲಿನ ತಾಪಕ್ಕೆ ನೀರಿನ ದಾಹವು ಹೆಚ್ಚಾಗುತ್ತಿದೆ. ಅಮ್ಮಯ್ಯ, ಜೊತೆ ಹುಡುಗರ ಕೂಡ ಹಡವಿಗೆ ಬೇಟೆಯನ್ನಾಡಲು ಹೋದ ಪ್ರಯುಕ್ತ ಒತ್ತು ಮೀರಿ ಬಂದೆನೆಂದು ಸಿಟ್ಟು ಮಾಡಬೇಡ ಅಮ್ಮಯ್ಯ. ಆಹಾ, ಇದು ಏನು ಆಶ್ಚರ್ಯ! ನಾನು ಬರುತ್ತಲೇ ಬಾಬಾ ಕಂದ ಎಂದು ನೀರೆರೆದ ಕ್ಷೀರಪಾಕಾದಿಗಳ ಉಣಬಡಿಸುವ ನಮ್ಮ ಜನನಿಯು ನಾನೆಷ್ಟು ಕರೆದರೂ ಮಾತನಾಡದೆ ಸುಮ್ಮನಿರುವಳಲ್ಲ, ಮನೆಯೊಳಗೆ ಇರುವಳ ಇಲ್ಲವೋ ಕಾರಣವೇನಿರಬಹುದು ನೋಡುವೆನು.
ಬರ್ದನಹಳ್ಳಿ ಸಂಗಮೇಶ ಇವರು ಈ ನಾಟಕ ಸಂಘದ ಪರವಾಗಿ ಇನ್ನೂರ ಐದುನೂರ ಒಂದು ರೂಪಾಯಿ ಮಾಡಿರ್ತಾರೆ. ಗಣಿಕೆಳ ಕುಮಾರ್ ಇವರು ಹಾರ್ಮೋನಿಯಂ.
ಅಯ್ಯೋ ವೀರ ಮಾತೆ, ಅಯ್ಯೋ ವೀರ ಮಾತೆ, ಭೂಮಿಯ ಮೇಲೆ ಕಳಗುಂದಿ ಬಿದ್ದು ತಳಮಳಗೊಂಡು ಕಣ್ಣೀರು ಸುರಿಸುತ್ತ ಚಿಂತಿಸುತ್ತಿರುವ ಕಾರಣವೇನಮ್ಮ ಜನನೇ? ಅಮ್ಮಯ್ಯ, ಬಳಿರೆ ಆ ಬಲರಾಮ ಮೊದಲಾದವರು ಏನಾದರೂ ನಿನ್ನನ್ನು ದುಃಖಕ್ಕೆ ಈಡು ಮಾಡಿರುವರೇ ಹೇಗೆ? ಅಮ್ಮಯ್ಯ, ಮದನ ಜನಕನಾದ ಮುರಹರಿ ಏನಾದರೂ ನಿನ್ನ ಮೇಲೆ ನಿಷ್ಠೂರಣ ಒಂದು ನಿಂದಿಸಿದರೆ ಹೇಳು. ಬಳಿರೆ ನನ್ನ ಹಸ್ತದಿ ಪ್ರಶಾಸ್ತವಾದ ಅಸ್ತ್ರಗಳಿಂದ ಶ್ರೇಷ್ಠವಾದ ಈ ದ್ವಾರಕಾವತಿಯನ್ನು ಅಸ್ತ್ರಾರ್ಧಿ ಎಂಬ ಪಶ್ಚಿಮ ಆಂಬುತಿಗೆ ಸೂರ್ಯನು ಹೋಗುವ ಮೊದಲೇ ಸುಟ್ಟು ಭಸ್ಮೀಕೃತ ಮಾಡಿಬಿಡುವೆನು.
ಆ ಶಿವ ಶಿವ
ಅಮ್ಮಯ್ಯ, ಅಥವಾ ಯಾರಾದರೂ ದುಡುಕುತನತಿ ಬಿಡು ನುಡಿಗಳನ್ನಾಡಿ ಮನನೊಂದಿಸಿದ್ದರೆ ಹೇಳು. ಅವರನ್ನು ಈ ಕ್ಷಣವೇ ಎಳೆತಂದು ನಿನ್ನ ಮುಂದೆ ನಿಲ್ಲಿಸುತ್ತೇನೆ ಜನನಿ.
ಅಹೋ ಕಂದ, ಎನ್ನ ದುಃಖವನ್ನು ಏನೆಂದು ಹೇಳಲಿ ಮಗನೇ?
ಅಮ್ಮಯ್ಯ, ಅದು ಏನು ಸವಿಸ್ತಾರವಾಗಿ ಹೇಳು ಮಾತೆ,
ಹೇಳುವಿನಿ ಕೇಳು.
ಚೆನ್ನಾಗಿ ಹೇಳು ಜನನಿ.
ಬಿಚ್ಚಣ
ಏನು ಹೇಳಲಿ ತನಯ, ಏನು ಹೇಳಲಿ ತನಯ, ಮಾನಹೀನದ ವಿಷಯ,
ಬಿಚ್ಚ ಬಾ, ಇನ್ನ ಐತಿ ಬಾ, ಏ ಇನ್ನ ಇದೆ ಬಾ, ಏಯ್ ಬಿಡಂಬಾ, ಇವಾಗ ಬಿಚ್ಚಿಬಿಡ.
ಆ ಆ ಕಂದ, ಎನ್ನ ದುಃಖವನ್ನು ಏನೆಂದು ಹೇಳಲಿ ಮಗನೇ?
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು ಮಾತೆ.
ಚೆನ್ನಾಗಿ ಕೇಳು. ನಿನ್ನ ಸೋದರ ಮಾವ ನಾವು ಬಡವರು ಎನ್ನುವ. ಕಂದ, ಎನ್ನ ದುಃಖವನ್ನು ಏನೆಂದು ಹೇಳಲಿ ಮಗನೇ?
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು ಮಾತೆ.
ನಿನ್ನ ಸೋಹದ ಮಾವ ನಾವು ಬಡವರು ಎನ್ನುವ ಮನದಿ ಮಾತಾಡುವ, ಮನದಿ ಮಾತಾಡುವ ಮಗಳ ಕೊಡಲಾರೆ ಎನ್ನುವ. ಆ ಆ ಓಹೋ ಕಂದ, ಎನ್ನ ದುಃಖವನ್ನು ಏನೆಂದು ಹೇಳಲಿ ಮಗನೇ?
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು ಜನನಿ.
ನಿನ್ನ ಸೋದರ ಮಾವನಾದ ಬಲರಾಮನು ತನ್ನ ಮಗಳನ್ನು ನಿನಗೆ ಕೊಡುವುದಿಲ್ಲವೆಂದು ಆಡಬಾರದ ಮಾತುಗಳನ್ನಾಡಿ ನನ್ನನ್ನು ಮನೆಯಿಂದ ಹೊರದಬ್ಬಿದನು ಪುತ್ರ.
ಹಾ,
ಈಗಾಯಿತು ವಿಧಿಯ ವಿಚಿತ್ರ.
ಅಹೋ ಜನನಿ, ಸ್ವಲ್ಪ ಕಾರ್ಯಕ್ಕೆ ನೀನಿಷ್ಟು ಚಿಂತೆ ಪಡುವುದೇ ಅದಕ್ಕೆ? ಅಮ್ಮಯ್ಯ, ಬಳಿರೆ ಬಲರಾಮನು ತನ್ನ ಮಗಳನ್ನು ಕೊಡದೋದರೆ ನನಗೇನು ವಿವಾಹವಾಗದೆ ಓದಿತೆ ಹೇಗೆ?
ಕಂದ
ಅಮ್ಮಯ್ಯ, ಅವರಿಗೆ ಇಷ್ಟ ಇಲ್ಲದ ಮೇಲೆ ಆತನ ಮಗಳೊಬ್ಬಳೆ ಈ ಪ್ರಪಂಚದಲ್ಲಿ ಕನ್ಯೆ ಎಂದು ಭಾವಿಸಿದರೆ ಜನನೇ
ಕಂದ ಕಂದ
ಬಳಿರೆ ಅಂತ ಸಾವಿರಾರು ಉಡು ರಾಜಮುಖಿಯರನ್ನು ತಂದು ನಿಲ್ಲಿಸುವ ತ್ರಾಣ ಎನಗಿರಲು ಕನ್ಯೆ ಕೊಡದವರ ಮೇಲೆ ಬಿದ್ದು ಬೇಡುವುದೇತಕ್ಕೆ ನನ್ನಮ್ಮ ಜನನೇ?
ಕಂದ
ಬಲ್ಲಿದನಾದ ನನ್ನ ಮಗನ ವಿವಾಹದ ವಿಷಯದಲ್ಲಿ ನೀನೆಷ್ಟು ಮಾತ್ರಕ್ಕೂ ಚಿಂತೆ ಪಡಬೇಡ ಜನನಿ, ಸೌಖ್ಯ ಪ್ರದಾಯಿನಿ.
ಮಗನೇ, ಹೇಳುವಿನಿ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಜನನಿ.
ತಂಗಿ ಎಂಬುದು ಮರೆತು ನನ್ನ ಕರವನು ಪಿಡಿದು. ಮಗನೇ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಸವಿಸ್ತಾರವಾಗಿ ಹೇಳು ಜನನಿ.
ದೇವರು ಬೆಲ್ಲ.
ತಂಗಿ ಎಂಬುದು ಮರೆತು ಎನ್ನ ಕರವನು ಪಿಡಿದು ಸಭೆಯೊಳೆನ್ನನು ಎಳೆದು ಸಭೆಯೊಳೆನ್ನನು ಎಳೆದು ಮಾನ ಕಳೆದನು ಜರಿದು. ಆ ಆ ಓಹೋ ಕಂದ, ತಂಗಿ ಎಂಬ ಅಂತಃಕರಣವಿಲ್ಲದೆ ಆಡಬಾರದ ಮಾತುಗಳನ್ನಾಡಿ ಅಯ್ಯೋ ನನ್ನನ್ನು ಮನೆಯಿಂದ ಹೊರದಬ್ಬಿದನೋ ಪುತ್ರ ಕೋಮಲಗಾತ್ರ.
ಅಮ್ಮಯ್ಯ, ಹಾ ಅಹೋ ಜನನಿ,
ಮಗನೇ.
ಒಡ ಹುಟ್ಟಿದವಳೆಂಬ ದೃಷ್ಟಿಯನ್ನೆಡೆದ ಬೆಡಗತನದ ಬಿಡು ನುಡಿಗಳನ್ನಾಡಿದ ದುಷ್ಟ ಬಲರಾಮನಿಗೆ ಎಷ್ಟು ಧೈರ್ಯ ನೋಡು.
ಬೇಸಾಯ್ತು ಹೆಂಗ
ಅಮ್ಮಯ್ಯ,
ತನಯ.
ಬಳಿರೆ ಆ ಭ್ರಷ್ಟ ಬಲರಾಮನನ್ನು ಎಡದ ಎಡಕ ಮುರಿದು ಬರುವೆನು. ಇದಕ್ಕೆ ಅಡ್ಡ ಬಂದ ದೊಡ್ಡ ಸೈನ್ಯವನ್ನು ಯಮಪುರಕ್ಕೆ ಕಳಿಸುವನು ನೋಡು ಮಾತೆ. ಲೋಕ
ಕಂದ,
ಇವಾಗ ಬರ್ತಾನ ನೋಡ ಅವನು.
ಅಮ್ಮಯ್ಯ,
ನಿನ್ನ ಕೋಪವನ್ನು ಸೈರಿಸು ಸೈರಿಸು.
ಅದು ಹೇತಕ್ಕೆ ಜನನೇ?
ಹೇಳುವಿನಿ ಕೇಳು.
ಅದೇನು ಸವಿಸ್ತಾರವಾಗಿ ಹೇಳು ಮಾತೆ.
ರೋಷ ತಾಳದೆ ನೀನು ಶಾಂತಿ ತಾಳೆನೋವೇನೋ.
ನಿಂತು ಬಿಟ್ಟದ ಲಾಸ್ಟ್ ಒಂದಾಯ್ತು ಈಗ ಇಲ್ಲಿ ನೋಡಿಗ.
ಕಂದ, ನಿನ್ನ ಕೋಪವನ್ನು ಸೈರಿಸು ಪುತ್ರ.
ಅಮ್ಮಯ್ಯ
ನಾನು ಮತ್ತೆ ಇವಾಗ ಬರ್ತಾನೆ ಮತ್ತೆ ನೀವು
ರೋಷ ತಾಳದೆ ನೀನು ಶಾಂತಿ ತಾಳೆನೋವೇನೋ. ಅಳಿಯ ಮಾವಗೆ ನಾನು, ಅಳಿಯ ಮಾವಗೆ ನಾನು ಕದನ ಮಾಡಲು ಬಿಡೆನೋ.
ಇತ್ತ ಬಾರೆ ಅಮ್ಮಯ್ಯ ಅಂದ್ರೆ
ಆ ಆ ಕಂದ, ನಿನ್ನ ಕೋಪವನ್ನು ಸೈರಿಸು ಸೈರಿಸು.
ಅಮ್ಮಯ್ಯ,
ಅಳಿಯ ಮಾವನಿಗೆ ಕದನ ಕಿಟ್ಟಳೆಂಬ ಅಪವಾದವನ್ನು ನನ್ನ ಮೇಲೆ ತರಬೇಡ. ನಿನ್ನ ಕೋಪವನ್ನು ಸೈರಿಸು ಪುತ್ರ ಕೋಮಲಗಾತ್ರ.
ಕಿಡ್ನಾಪ್
ಅಹೋ ತಾಯಿ ಸುಭದ್ರದೇವಿ, ಬಲಭದ್ರನೊಳಗಡ್ಡೋರ ವಾಕ್ಯಗಳು ನೀನು ಹೇಳಿದರೆ ನಾನು ಕೇಳಿ ಎನ್ನ ಕರಗಳಲ್ಲಿರುವ ಆಯುಧಗಳು
ಸುಮ್ಮನೆ ಮಾತು.
ನಾರದ,
ಎನ್ನನ್ನು ಬಾಧಿಸುತ್ತಿರು.
ಅಮ್ಮಯ್ಯ, ಇನ್ನು ಹರಗಳಿಗೆಯಾದರೂ ನಾನು ನಿಲ್ಲಲಾರೆ. ತವರು ಮನೆ ಎಂಬ ಆಸೆಯನ್ನು ಬಿಟ್ಟು ನಮ್ಮ ಜನಕರ ಬಳಿ ಹೋಗೋಣ ನಡಿ ಮಾತೆ.
ನಿನ್ನ ಇಷ್ಟದಂತಾಗಲಿ ಪುತ್ರ.